ನಾಗರಹೊಳೆ ಅರಣ್ಯ ಪ್ರದೇಶ ವ್ಯಾಪ್ತಿಯ ಲೈನ್ ಮನೆಗಳಲ್ಲಿ ವಾಸವಿರುವ ಹೆಣ್ಣು ಮಕ್ಕಳಿಗೆ ರಕ್ಷಣೆ ಇಲ್ಲವಾಗಿದ್ದು, ಪೊಲೀಸ್ ಇಲಾಖೆ ಅಗತ್ಯ ಕ್ರಮ ಕೈಗೊಳ್ಳುವಂತೆ ಕರ್ನಾಟಕ ಅರಣ್ಯ ಬುಡಕಟ್ಟು ಒಕ್ಕೂಟದ ಮೈಸೂರು ಜಿಲ್ಲಾ ಪ್ರಮುಖರಾದ ಶೈಲೇಂದ್ರ ಕುಮಾರ್ ಮನವಿ ಮಾಡಿದ್ದಾರೆ. ಮಡಿಕೇರಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಅಪ್ರಾಪ್ತ ಹೆಣ್ಣು ಮಕ್ಕಳನ್ನು ಪ್ರೀತಿ ಪ್ರೇಮದ ವಿಚಾರದಲ್ಲಿ ನಂಬಿಸಿ ಮೋಸ ಮಾಡುತ್ತಿರುವ ಪ್ರಕರಣಗಳು ಆಗಾಗ್ಗೆ ನಡೆಯುತ್ತವೆ. ಮನೆಗಳಲ್ಲಿ ಒಂಟಿಯಾಗಿರುವ ಹೆಣ್ಣು ಮಕ್ಕಳ ಮೇಲೆ ದೌರ್ಜನ್ಯ ನಡೆಸಿ ಸಂತ್ರಸ್ತರಿಗೆ ಹಣ ಕೊಟ್ಟು ಘಟನೆ ಬೆಳಕಿಗೆ ಬರದಂತೆ ಮುಚ್ಚಿ ಹಾಕುವ ಪ್ರಯತ್ನ ನಡೆಯುತ್ತಿದೆ. ದುಡ್ಡು ಕೊಟ್ಟರೆ ಎಲ್ಲವೂ ಸಾಧ್ಯ ಎನ್ನುವ ಮನಸ್ಥಿತಿ ಹಲವರಲ್ಲಿದೆ. ಇಂತಹ ಘಟನೆಗಳು ನಡೆಯದಂತೆ ಪೊಲೀಸ್ ಇಲಾಖೆ ಎಚ್ಚರ ವಹಿಸಬೇಕು. ಬಾಲಕಿಯರಿಗೆ, ಮಹಿಳೆಯರಿಗೆ ರಕ್ಷಣೆ ಒದಗಿಸಬೇಕೆಂದು ಆಗ್ರಹಿಸಿದರು. ಅತ್ಯಾಚಾರಕ್ಕೊಳಗಾಗಿ ಆತ್ಮಹತ್ಯೆ ಮಾಡಿಕೊಂಡಿರುವ ಕೆ ಬಾಡಗ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಅಪ್ರಾಪ್ತ ಬಾಲಕಿಯ ಪೋಷಕರು ಮಗಳನ್ನ ನೆನೆದು ಕಣ್ಣೀರಿಟ್ಟರು. ಆರೋಪಿಗಳನ್ನು ಈಗಾಗಲೇ ಬಂಧಿಸಲಾಗಿದೆ. ಆತನ ವಿರುದ್ಧ ಪೊಲೀಸ್ ದೂರು ದಾಖಲಿಸಿರುವುದರಿಂದ ಆರೋಪಿಯ ಸಂಬಂಧಿಕರು ಕೊಲೆ ಬೆದರಿಕೆ ಹಾಕಿರುವುದಾಗಿ ಸಂತ್ರಸ್ತೆಯ ತಂದೆ ತಿಳಿಸಿದ್ದು, ಕೂಡಲೇ ಅವರನ್ನು ಬಂಧಿಸುವಂತೆ ಒತ್ತಾಯಿಸಿದರು. ಸುದ್ದಿಗೋಷ್ಠಿಯಲ್ಲಿ ಸಂತ್ರಸ್ತೆಯ ಪೋಷಕರು, ಬುಡಕಟ್ಟು ಕಾರ್ಮಿಕ ಸಂಘದ ಜಿಲ್ಲಾಧ್ಯಕ್ಷ ವೈಬಿ ಗಪ್ಪು, ಸದಸ್ಯರಾದ ರಾಣಿ, ಪುಷ್ಪಾ ಹಾಜರಿದ್ದರು.
ವಾರ ಇದ್ದರು. ನಾನು ಲೈನ್ ಮನೇಲಿ ಇರೋದು. ಅಲ್ಲಿಂದ ಒಂದು ವಾರ ನನ್ನ ಮನೇಲಿ ಇದ್ಬಿಟ್ಟು ಮತ್ತು ಅಣ್ಣ, ನಮ್ಮ ಅಣ್ಣ ಕರೆದ, ಅಣ್ಣನ ಮನೆಗೆ ಹೋದರು. ಅಲ್ಲಿ ಒಂದು ವಾರ ಇದ್ದರು. ಅಲ್ಲಿಂದ ಬ್ಯಾಂಗ್ಳೂರು ಹೋದರು. ಪುನಃ ಅಂತ ನನ್ನ ಮನೆಗೆ ಬಂದರು. ಅಲ್ಲಿಂದ ಊಟ ಬಂದುಬಿಟ್ಟು ಅಲ್ಲಿಂದ ಶ್ರೀಕಾಂತ್ ಅವರು ಆಟೋದಲ್ಲಿ ಕರ್ಕೊಂಡು ಬಡಗಿರಿ ಅಂತ ಒಂದು ಜಾಗಕ್ಕೆ ಕರ್ಕೊಂಡು ಹೋಗಿದ್ರು. ಅಲ್ಲಿ ಹೋಗಿ ಮಗಳನ್ನ ಇನ್ನು ಈ ಥರ ನಾವು ತಂದೆ ತಾಯಿ ಕೆಟ್ಟ ಇರಬಾರ್ದು ಅಂತ, ಇನ್ನೊಂದು ತಂದೆ ತಾಯಿ ಈ ಥರ ಕಷ್ಟಪಡಬಾರ್ದು. ಮಕ್ಕಳು ಹೆಣ್ಮಕ್ಳು ಅಂದರೆ ದೇವ್ರ ಥರನೇ. ನನ್ನ ಮಕ್ಕಳು ಮಗಳಿಗೆ ಆ ಥರ ಇನ್ನೊಂದು ಮಕ್ಕಳಿಗೆ ಆಗಬಾರ್ದು, ತಂದೆ ತಾಯಿ ನಮ್ಮ ಥರ ಈ ಥರ ಕಷ್ಟಪಡಬಾರ್ದು ಅಂತ ಹೇಳ್ಕೊಂಡು ನನಗೆ ನ್ಯಾಯ ಸಿಗಬೇಕು, ನನ್ನ ಮಗಳು ಮಗಳಿಗೆ ನ್ಯಾಯ ಸಿಗಬೇಕು ಅಂತ ಕೇಳ್ಕೊಂಡು.
ಯಾರು ಯಾರು?
ಶ್ರೀಕಾಂತ್ ಅವರ ಅಣ್ಣ ಅವರು ಇವರಿಗೆ ನೀವು ಕಂಪ್ಲೇಂಟ್ ಕೊಟ್ಟಿರೋ ಕಾರಣ ನಿಮ್ಮನ್ನು ನಾವು ನಿಮ್ಮನ್ನು ಕೂಡ ನಾವು ಉಳಿಸೋದಿಲ್ಲ, ಆ ರೀತಿಯಲ್ಲಿ ಕೊಲೆ ಬೆದರಿಕೆಯನ್ನು ಹಾಕ್ತಾ ಇದ್ದಾರೆ. ಅವರು ಕೂಡ ಅವರಿಗೆ ಅವರನ್ನು ಬಂಧಿಸಬೇಕು ಅನ್ನೋದು ನಮ್ಮ ಒತ್ತಾಯ. ಮತ್ತು ಅವರ ಅತ್ತಿಗೆ ಇದ್ದಾರೆ ಪೂಜಾ ಕೂಡ, ಇವರು ಮಹಿಳೆಯರಿಗೆ ಹೋಗ್ಬಿಟ್ಟು ನೀವು ಕಂಪ್ಲೇಂಟ್ ಕೊಟ್ಟಿದ್ದೀರಾ, ನಮ್ಮ ಕುಟುಂಬದವರು ಜೈಲಿಗೆ ಹೋಗಿದ್ದಾರೆ, ನಮ್ಮ ಮಾನ ನಮ್ಮ ಇದು ಮರ್ಯಾದೆ ಹೋಗ್ತಾ ಇದೆ, ಹಾಗಾಗಿ ನಾವು ನಿಮ್ಮನ್ನು ನಿಲ್ಲಿಸಿ ಇದು ಮಾಡೋದಿಲ್ಲ, ನೀವು ಎಲ್ಲೇ ತಿರುಗಾಡೋದು ನಾವು ಬಿಡೋದಿಲ್ಲ ಅನ್ನೋ ಒಂದು ಪ್ರಾಣ ಭಯವನ್ನು ಇವರಿಗೆ ಹೇರಿಕೆ ಆಗ್ತಾ ಇದ್ದಾರೆ. ಆ ದೃಷ್ಟಿಯಿಂದ ಇವ್ರಿಗೊಂದು ರಕ್ಷಣೆ ಸಿಗಬೇಕು ಮತ್ತು ಅವರು ಕೂಡ ಜೈಲಿಗೆ ಹೋಗ್ಬೇಕು ಅನ್ನೋದು ನಮ್ಮ ಒಂದು ಒತ್ತಾಯವನ್ನು ನಾವು ತಮ್ಮ ಮೂಲಕ ಇಡ್ತಾ ಇದ್ದೀವಿ. ಈಗ ಸ್ಥಳೀಯರಿದ್ದಾರೆ ಈಗ ಅವರು.
ಈಗ ಮೊದಲು.